Astronaut Sunita Williams stuck in space.
Sunita Williams and Butch Wilmore are still stuck in space.
NASA astronauts Sunita Williams and Barry Wilmore have finally arrived back on Earth.
The astronauts were only supposed to be there for 8 days, and they've been there for almost 10 months. So obviously that doesn't make any sense.
Welcome back ಸ್ನೇಹಿತರೆ. ಅಂತರಿಕ್ಷದಲ್ಲಿ ತ್ರಿಶಂಕು ಸ್ಥಿತಿಯಲ್ಲಿ ಸಾವು ಬದುಕಿನ ಹೋರಾಟ ನಡೆಸುತ್ತಾ 9 ತಿಂಗಳು ಜೀವ ಕೈ ಹಿಡಿದು ಕಾಯ್ತಾ ಇದ್ದ ಹಿಂದೂಸ್ತಾನದ ಹೆಮ್ಮೆಯ ಪುತ್ರಿ ಸುನಿತಾ ವಿಲಿಯಮ್ಸ್ರನ್ನ ಜೀವಂತವಾಗಿ ವಾಪಸ್ ಕರೆತಂದು ಕೆಲವು ಗಂಟೆಗಳಷ್ಟೇ ಕಳೆದಿವೆ. ನಮ್ಮ ಮಣ್ಣಿನ ಅಂಶದೊಂದಿಗೆ ಹುಟ್ಟಿರೋ ಭಾರತಾಂಬೆಯ ಮಗಳು ಸುರಕ್ಷಿತವಾಗಿ ಮರಳಿದ್ದಕ್ಕೆ ಶತಕೋಟಿ ಭಾರತೀಯರು ಸಂಭ್ರಮಿಸ್ತಾ ಇದ್ದಾರೆ. ಆ 9 ತಿಂಗಳ ಕಷ್ಟಕಾಲದಲ್ಲಿ ಸುನಿತಾ ಜೊತೆ ಇದ್ದು ಜೀವರಕ್ಷಣೆ ಕೊಟ್ಟು ಕರೆತಂದ ಈ ಗಣೇಶ ಮೂರ್ತಿಗೆ ಕೋಟಿ ನಮಸ್ಕಾರ ಹಾಕ್ತಾ ಇದ್ದಾರೆ. ಆದ್ರೆ ಸುನಿತಾ ವಿಲಿಯಮ್ಸ್ ರನ್ನ ಅಮೆರಿಕದ ಸ್ಪೇಸ್ ಟೂರಿಸಂ ಕಂಪನಿಗಳು ತಮ್ಮ ಬೇಳೆ ಬೇಯಿಸಿಕೊಳ್ಳೋಕೆ, ಅಂದ್ರೆ ಬಾಹ್ಯಾಕಾಶ ಪ್ರವಾಸ ಉದ್ಯಮದ ಒಂದು ಮಾರ್ಕೆಟಿಂಗ್ ಗಿಮಿಕ್ ಆಗಿ ನಮ್ಮ ಮಗಳನ್ನ 9 ತಿಂಗಳು ಅಲ್ಲಿ ನರಳೋಕೆ ಬಿಟ್ಟಿದ್ರ? ಸುನಿತಾ ವಿಲಿಯಮ್ಸ್ ಅಮೆರಿಕದ ಸ್ಪೇಸ್ ಟೂರಿಸಂ ಕಂಪನಿಗಳ ಲಾಬಿಗೆ ದಾಳವಾಗಿ ಬಳಕೆಯಾದ್ರ ಎಂಬ ಆಘಾತಕಾರಿ ವಿಚಾರದೊಂದಿಗೆ ಮತ್ತೆ ನಿಮ್ಮೆದುರು ಹಾಜರಾಗಿದ್ದೀನಿ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ತಪ್ಪದೇ ಪ್ರೆಸ್ ಮಾಡಿ. Let's continue. 2024 June 5ನೇ ತಾರೀಕು ನಾಸಾ ಗಗನಯಾನಿಗಳಾದ ಸುನಿತಾ ವಿಲಿಯಮ್ಸ್ ಮತ್ತು ಬ್ಯಾರಿ ವಿಲ್ಮೋರ್ ಬೋಯಿಂಗ್ ಕಂಪನಿಯ ಸ್ಪೇಸ್ ಶಿಪ್ ನಲ್ಲಿ ಅಂತರಿಕ್ಷಕ್ಕೆ ಹಾರ್ತಾರೆ. ಸ್ಪೇಸ್ ಟೂರಿಸಂನ ಟ್ರಯಲ್ ರನ್ಗೋಸ್ಕರ ನೀವು ಬಾಹ್ಯಾಕಾಶಕ್ಕೆ ಹೋಗಿ 8 ದಿನ ಅಲ್ಲಿದ್ದು ವಾಪಸ್ ಬರಬೇಕು ಎಂತಷ್ಟೇ ಸುನಿತಾ ವಿಲಿಯಮ್ಸ್ಗೆ ಹೇಳಿದ್ದ ನಾಸಾ ಮತ್ತು ಬೋಯಿಂಗ್ ಕಂಪನಿಯ ಅಧಿಕಾರಿಗಳು ಅವರನ್ನ ಒಪ್ಪಿಸಿ ಅಂತರಿಕ್ಷಕ್ಕೆ ಕಳುಹಿಸ್ತಾರೆ. ಮತ್ತೆ ಹೇಳ್ತಿದ್ದೀನಿ, ಜೂನ್ 5ನೇ ತಾರೀಕು ಸುನೀತಾ ಅಂತರಿಕ್ಷಕ್ಕೆ ಹಾರಿದ್ದು ಯಾವುದೇ ಬಾಹ್ಯಾಕಾಶಕ್ಕೆ ಸಂಬಂಧಪಟ್ಟ ಸಂಶೋಧನೆಗಾಗಿ ಅಲ್ಲ. ವಿಮಾನಗಳನ್ನ ತಯಾರಿಸುವ ಬೋಯಿಂಗ್ ಕಂಪನಿಯ ಸ್ಪೇಸ್ ಟೂರಿಸಂ ಅಂದ್ರೆ ಸಾಮಾನ್ಯ ಜನರನ್ನ ಬಾಹ್ಯಾಕಾಶಕ್ಕೆ ಕರೆದೊಯ್ದು ಭೂಮಿಯನ್ನ ಸುತ್ತಿಸಿ ವಾಪಸ್ ಕರೆತರೋಕೆ ಆರಂಭಿಸಿದ್ದ ಟ್ರಾವೆಲ್ ಬಿಸ್ನೆಸ್ ನ ಮೊದಲ ಟ್ರಯಲ್ ರನ್ಗಾಗಿ ಮಾತ್ರ ಸುನಿತಾ ವಿಲಿಯಮ್ಸ್ ಬೋಯಿಂಗ್ ಸ್ಪೇಸ್ ಶಿಪ್ ನ ಹತ್ತಿ ಕೂತಿದ್ರು. ಮರುದಿನ ಅಂದ್ರೆ ಜೂನ್ 6ನೇ ತಾರೀಕು ಸುನಿತಾ ಇದ್ದ ನೌಕೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗಿ ಅಟ್ಯಾಚ್ ಆಗುತ್ತೆ. ಅಲ್ಲಿಂದ 8ನೇ ದಿನ ಅಂದ್ರೆ ಜೂನ್ 14ನೇ ತಾರೀಕು ಬೋಯಿಂಗ್ ಸ್ಪೇಸ್ ಶಿಪ್ ಭೂಮಿಗೆ ವಾಪಸ್ ಆಗಬೇಕಿತ್ತು. ಆದ್ರೆ ಸ್ಪೇಸ್ ಶಿಪ್ ನಲ್ಲಿ ಹೀಲಿಯಂ ಲೀಕ್ ಮತ್ತು ಥ್ರಸ್ಟರ್ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದ ನಾಸಾ ರಿಟರ್ನ್ ಡೇಟ್ ನ ಜೂನ್ 26ಕ್ಕೆ ಮುಂದೂಡ್ತಾರೆ. ಬಟ್ ಜೂನ್ 26ಕ್ಕೂ ಕೂಡ ಸ್ಪೇಸ್ ಶಿಪ್ ರಿಟರ್ನ್ ಆಗಲ್ಲ. ಮುಂದಿನ 2 ತಿಂಗಳು ನಾಸಾ ಕಡೆಯಿಂದ ಯಾವುದೇ ಅಪ್ಡೇಟ್ ಬರಲ್ಲ. ಆದ್ರೆ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ನಿಂದಲೇ ಸುನಿತಾ ವಿಲಿಯಮ್ಸ್ ಲೈವ್ ಸ್ಟ್ರೀಮ್ ಮಾಡೋ ಮೂಲಕ ತಾವು ಆರೋಗ್ಯವಾಗಿದ್ದೇವೆ ಮತ್ತು ಬೇಗನೆ ರಿಟರ್ನ್ ಆಗ್ತೀವಿ ಅಂತ ಅಪ್ಡೇಟ್ ಕೊಡ್ತಾ ಬರ್ತಾರೆ. ಅಲ್ಲಿಗೆ ಸಾಮಾನ್ಯ ಜನರಿಗೆ ಒಂದು ಖಾತ್ರಿ ಆಯಿತು, ನಾವು ಕೂಡ ಸ್ಪೇಸ್ ಟೂರ್ ಮಾಡೋ ಸಂದರ್ಭದಲ್ಲಿ ಸ್ಪೇಸ್ ಶಿಪ್ಗೆ ಪ್ರಾಬ್ಲಮ್ ಆದರೂ ಕೂಡ ಪ್ರಾಣಕ್ಕೆ ಅಪಾಯ ಆಗೋದಿಲ್ಲ ಅಂತ. ಆಕ್ಚುಲಿ ಸ್ಪೇಸ್ ಟೂರಿಸಂ ಕಂಪನಿಗಳಿಗೆ ಬೇಕಿದ್ದದ್ದು ಅದೇನೆ. ಯಾಕಂದ್ರೆ ಸಾಮಾನ್ಯ ಜನಗಳಲ್ಲಿ ಅಂತರಿಕ್ಷ ಪ್ರಯಾಣದ ಬಗ್ಗೆ ಇದ್ದ ಭಯ ಈ ಮೂಲಕ ಕಡಿಮೆಯಾಯಿತು. ಸುನಿತಾ ವಿಲಿಯಮ್ಸ್ ರನ್ನ ಈ ಮಾರ್ಕೆಟಿಂಗ್ ಗಿಮಿಕ್ ನ ದಾಳವಾಗಿ ಬಳಸಿಕೊಳ್ಳುವುದರಲ್ಲಿ ಸ್ಪೇಸ್ ಟ್ರಾವೆಲ್ ಕಂಪನಿಗಳು ಸಕ್ಸಸ್ ಆದ್ವಾ? ಶಾಕಿಂಗ್ಲಿ, ಯಾವ ಸ್ಪೇಸ್ ಶಿಪ್ ನಲ್ಲಿ ತಾಂತ್ರಿಕ ದೋಷ ಇದೆ ಅಂತ ಹೇಳಲಾಗ್ತಾ ಇತ್ತೋ ಅದೇ ಬೋಯಿಂಗ್ ನೌಕೆ ಸುನಿತಾ ಮತ್ತು ವಿಲ್ಮೋರ್ ಇಲ್ಲದೆಯೇ ಸೆಪ್ಟೆಂಬರ್ 7ನೇ ತಾರೀಕು ಭೂಮಿಗೆ ಸುರಕ್ಷಿತವಾಗಿ ಬಂದು ಲ್ಯಾಂಡ್ ಆಗುತ್ತೆ. ತಾಂತ್ರಿಕ ದೋಷ ಇರೋ ನೌಕೆ ಸೇಫ್ ಆಗಿ ಲ್ಯಾಂಡ್ ಆಗೋಕೆ ಸಾಧ್ಯನಾ? ಇದು ಮೊದಲ ಪ್ರಶ್ನೆ.
ಇತ್ತ ಸುನೀತಾರನ್ನ ಕರೆತರೋ ಡೇಟ್ ಮುಂದೂಡಿಕೆ ಆಗುತ್ತಲೇ ಹೋಗುತ್ತೆ. ಇಡೀ ಜಗತ್ತು ಈ ಸ್ಪೇಸ್ ಟ್ರಾವೆಲ್, ಸ್ಪೇಸ್ ಟೂರಿಸಂ ಬಗ್ಗೆ ಮತ್ತಷ್ಟು ಕುತೂಹಲದಿಂದ ನೋಡೋಕೆ ಶುರು ಮಾಡುತ್ತೆ. ನೆನಪಿರ್ಲಿ, ಸುನೀತಾರನ್ನ ಕರೆತರೋದನ್ನ ನಿಧಾನ ಮಾಡಿದಷ್ಟು ಸ್ಪೇಸ್ ಟ್ರಾವೆಲ್ ಬಗ್ಗೆ ಜನಗಳ ಕುತೂಹಲ ಹೆಚ್ಚುತ್ತಾ ಹೋಗುತ್ತೆ ಮತ್ತು ಅಂತರಿಕ್ಷ ಪ್ರವಾಸದ ಮೇಲಿನ ಭಯ ಕೂಡ ಕಡಿಮೆಯಾಗುತ್ತಾ ಬರುತ್ತೆ ಅನ್ನೋದು ಕಂಪನಿಗಳಿಗೆ ಚೆನ್ನಾಗಿ ಗೊತ್ತಿತ್ತು. ಅಂಡ್ ಒಂದು ಸಿನಿಮಾದ ರೋಚಕ ಕ್ಲೈಮ್ಯಾಕ್ಸ್ನಂತೆ ಈ ಸುನೀತಾ ರಿಟರ್ನ್ಸ್ ಪಿಕ್ಚರ್ಗೂ ಅದ್ಭುತವಾದ ಕ್ಲೈಮ್ಯಾಕ್ಸ್ ಕೊಡಬೇಕು ಅಂತ ಒಂದು ಪರ್ಫೆಕ್ಟ್ ಪ್ಲಾನ್ ರೆಡಿ ಮಾಡ್ತಾರೆ. ಆ ಪ್ಲಾನ್ಗೆ ಸಿನಿಮಾದಲ್ಲಿ ಹೀರೋನ ಸೇವ್ ಮಾಡೋಕೆ ಬರೋ ಗೆಸ್ಟ್ ಅಪಿಯರೆನ್ಸ್ ರೀತಿ ಸೇವಿಯರ್ನಂತೆ ಎಂಟ್ರಿ ಕೊಡೋದು ನನ್ ಅದರ್ ದ್ಯಾನ್ ಎಲಾನ್ ಮಸ್ಕ್. ಭರ್ತಿ 9 ತಿಂಗಳು ಕಾಯಿಸಿದ ಬಳಿಕ ಇದೇ ಮಾರ್ಚ್ 12ನೇ ತಾರೀಕು ಎಲಾನ್ ಮಸ್ಕ್ ರ ಸ್ಪೇಸ್ ಎಕ್ಸ್ ನ ಡ್ರ್ಯಾಗನ್ ಸ್ಪೇಸ್ ಶಿಪ್ ಅಂತರಿಕ್ಷಕ್ಕೆ ಹಾರುತ್ತೆ. 19ರಂದು ಸುನೀತಾ ಮತ್ತು ವಿಲ್ಮೋರ್ ಅವರನ್ನ ಕೂರಿಸಿಕೊಂಡು ಭೂಮಿಗೆ ಬಂದು ಲ್ಯಾಂಡ್ ಆಗುತ್ತೆ. ಜಗತ್ತು ಆ ಸಂಭ್ರಮದ ಗುಂಗಿನಿಂದ ಇನ್ನೂ ಹೊರಬಂದಿಲ್ಲ. ಹೌದು, ಅಮೆರಿಕನ್ ಸ್ಪೇಸ್ ಟೂರಿಸಂ ಕಂಪನಿಗಳು ತಮ್ಮ ಸ್ಪೇಸ್ ಟೂರಿಸಂನ ಮಾರ್ಕೆಟ್ ಮಾಡೋಕೆ, ಸ್ಪೇಸ್ ಟೂರಿಸಂ ರಿಸ್ಕಿ ಅಲ್ಲ ಅಂತ ತೋರಿಸೋಕೆ ಮತ್ತು ಅಕಸ್ಮಾತ್ ತೊಂದರೆ ಆದ್ರೂ ಕೂಡ ಪ್ರಾಣಾಪಾಯ ಆಗೋಕೆ ಬಿಡಲ್ಲ ಅನ್ನೋ ನಂಬಿಕೆಯನ್ನ ಹುಟ್ಟಿಸೋಕೆ ಮಾಡಿದ 286 ದಿನಗಳ ಮಾರ್ಕೆಟಿಂಗ್ ಗಿಮಿಕ್ ಇದು ಎಂಬ ಸ್ಟ್ರಾಂಗ್ ಅನುಮಾನ ಹುಟ್ಟಿದೆ. ನೀನು ಹೇಳೋದನ್ನೆಲ್ಲ ಹೇಗೆ ನಂಬೋದು ಅಂತೀರಾ? ಬನ್ನಿ, ಎರಡು ಶಾಕಿಂಗ್ ಡೀಟೇಲ್ಸ್ ಕೊಡ್ತೀನಿ. ನಂಬರ್ 1, ಸುನೀತಾ ಇದ್ದ ಸ್ಪೇಸ್ ಶಿಪ್ ಪ್ರಾಬ್ಲಮ್ ಆಗಿದೆ ಅಂತ ಗೊತ್ತಾಗ್ತಾ ಇದ್ದಂತೆ ಬೇರೊಂದು ಸ್ಪೇಸ್ ಶಿಪ್ನ ಕಳಿಸಿ ಅವರನ್ನ ಕರೆಸಿಕೊಳ್ಳಬಹುದಿತ್ತು. ನಾಸಾ ಬಳಿ ಅಂತಹ ಶಕ್ತಿ ಮತ್ತು ಟೆಕ್ನಾಲಜಿ ಇದೆ, ಆದರೆ ಕರೆಸಿಕೊಳ್ಳಿಲ್ಲ. ನಂಬರ್ 2, ಜೂನ್ 2024ರಿಂದ ಮಾರ್ಚ್ 2025ರ ನಡುವೆ ನಾಸಾ ಮತ್ತು ಸ್ಪೇಸ್ ಎಕ್ಸ್ನವರು ತಮ್ಮ ಪ್ರತ್ಯೇಕವಾದ ಸ್ಪೇಸ್ ಶಿಪ್ ಅನ್ನ ಲಾಂಚ್ ಮಾಡಿ ಅಂತರಿಕ್ಷಕ್ಕೆ ಹೋಗಿ ಬಂದಿವೆ. ಆದರೆ ಸುನೀತಾರನ್ನ ಕರೆತರೋ ಪ್ರಯತ್ನವನ್ನೇ ಮಾಡಲಿಲ್ಲ. ಹಾಗಾಗಿ ಇದೆಲ್ಲ ಸ್ಪೇಸ್ ಟೂರಿಸಂನ ಪ್ರಮೋಟ್ ಮಾಡೋಕೆ ಮತ್ತು ರಿಟರ್ನ್ ಗ್ಯಾರಂಟಿ ಎಂಬ ಸಂದೇಶವನ್ನ ಸಾರೋಕೆ ಉದ್ದೇಶಪೂರ್ವಕವಾಗಿ ಮಾಡಿದ ಮಾರ್ಕೆಟಿಂಗ್ ಗಿಮಿಕ್ ಅಲ್ಲದೆ ಮತ್ತೇನು ಅನ್ನೋ ಪ್ರಶ್ನೆ ಹುಟ್ಟದೇ ಇರದು. ಸರ್ಪ್ರೈಸಿಂಗ್ಲಿ, ಸುನಿತಾ ವಿಲಿಯಮ್ಸ್ ರಿಟರ್ನ್ ಆದ ಬಳಿಕ ಎಲಾನ್ ಮಸ್ಕ್ ಖಾಸಗಿ ಚಾನೆಲ್ಗೆ ನೀಡಿರೋ ಒಂದು ಇಂಟರ್ವ್ಯೂನಲ್ಲಿ ಶಾಕಿಂಗ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸುನೀತಾರನ್ನ ಕರೆತರೋಕೆ ನಾನು ಮೊದಲೇ ರೆಡಿ ಇದ್ದೆ, ಆದರೆ ಹಿಂದಿನ ಬೈಡನ್ ಸರ್ಕಾರ ಅದಕ್ಕೆ ಪರ್ಮಿಷನ್ ಕೊಡಲಿಲ್ಲ ಅಂತ ಹೇಳಿದ್ದಾರೆ. ಕೇಳಿಸ್ಕೊಳ್ಳಿ.
I just want to clarify on the issue of whether or not you had offered to send this rocket to space to rescue these astronauts sooner to Joe Biden and Kamala Harris. I heard somebody earlier today say, in fact, that didn't happen, when I believe it did.
No, we definitely offered to return the astronauts earlier. There's no question about that. The astronauts were only supposed to be there for 8 days, and they've been there for almost 10 months. So obviously that doesn't make any sense. SpaceX could have brought the astronauts back after a few months at most, and we made that offer to the Biden administration. It was rejected for political reasons, and that's just a fact.
ಹಾಗಾದ್ರೆ ಬೈಡನ್ ಸರ್ಕಾರ ಸುನೀತಾ ವಿಲಿಯಮ್ಸ್ ರನ್ನ ಕರೆತರೋಕೆ ಎಲಾನ್ ಮಸ್ಕ್ಗೆ ಯಾಕೆ ಒಪ್ಪಿಗೆ ಕೊಡಲಿಲ್ಲ? ಹಾಗಾದ್ರೆ ಈ ಒಟ್ಟಾರೆ ಸ್ಪೇಸ್ ಶಿಪ್ ಪ್ರಸಂಗದ ಹಿಂದೆ ಮಾರ್ಕೆಟಿಂಗ್ ಗಿಮಿಕ್ ಅನ್ನು ಮೀರಿದ ಬೇರಿನ್ನೇನೋ ನಿಗೂಢ ರಹಸ್ಯ ಅಡಗಿದ್ಯಾ? ಇದೆಲ್ಲದರ ಮಧ್ಯೆ ನಮಗೆ ಕಾಡೋ ಪ್ರಶ್ನೆ ಒಂದೇ, ಇದೆಲ್ಲ ಸುನೀತಾ ವಿಲಿಯಮ್ಸ್ಗೆ ಗೊತ್ತಿದ್ದು ನಡೀತಾ ಅಥವಾ ಗೊತ್ತಿಲ್ಲದೆಯೇ ನಡೀತಾ? ನಮ್ಮ ಮಣ್ಣಿನ ಮಗಳು ಬಲಿಪಶು ಆದ್ರ?